ಸರ್, ನೀವು ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಿದ್ದೀರಾ? ಏನಾದ್ರು ಯಾವ್ಯಾವ ಭಾಷೆ ಡಬ್ ಮಾಡಿ ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿದ್ದೀರಾ?
ಏನಣ್ಣ ಇದು? ಕನ್ನಡ ಕನ್ನಡ.
ಅಂಡ್ prem ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲೋ ಒಂದ್ ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದ್ ಕಡೆ ನೋಡೋಣ, ಯಾವ್ದೋ ಜಾಗ ಸಿಕ್ತಾಗ ಯಾರಾದ್ರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯೋ ಇಲ್ಲ, ಸಾಂಗ್ಸ್ ಆಡಿದ್ದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ, ಹೌದು, ಎಲ್ಲ ಸಿನಿಮಾಗಳು ನಿಮ್ಮ ವಾಯ್ಸ್ ಬಂದೇ ಬರುತ್ತೆ.
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಗುಡುಕ್ಸ್ಕತ್ತೀವಿ ಮಧ್ಯ. ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆ ಅಣ್ಣ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು
ಸರ್, prem ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ತೋರಿಸ್ತಾ ಇದ್ದಾರೆ?
ಇರುತ್ತೆ. ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು, ಈಗ ಅದು ಇಂಪಾರ್ಟೆಂಟ್, ಅದಾದ್ಮೇಲೆ ಸೆಂಟಿಮೆಂಟು.
ಓಕೆ, ಸೊ ಈ ಸಿನಿಮಾದಲ್ಲೂ ಸೆಂಟಿಮೆಂಟ್ ಇದೆ.
ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ.
ಈ ಸೆಂಟಿಮೆಂಟ್ ಮುಲಾಜಿಲ್ದಂಗಿದೆ.
ನೀವು ನಾನು ಒಂದು ಹೇಳ್ಬೇಕು ಅಂತಂದ್ರೆ, ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ Dhruva ಅವ್ರನ್ನ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತಾಗ್ಲಿ, ತಮ್ಮ ಅಂತಾಗ್ಲಿ, ನನ್ನ ಮಗ ಅಂತಾಗ್ಲಿ, ಆ ಥರ ತುಂಬ ಪ್ರೀತಿ ಮಾಡ್ಬಿಡ್ತೀರಾ Dhruva ಅವ್ರನ್ನ. ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು. ಸೊ ಆ ಥರದ್ದೊಂದು ಪಾತ್ರ, ಆ ಪಾತ್ರ ಅಂದಮೇಲೆ ನಿಮ್ಗೆ ಗೊತ್ತೇ ಇದೆ, ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ. ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ, ಗ್ಯಾರಂಟಿ ಸರ್, ನೋ ಪ್ರಾಬ್ಲಮ್.
Sir, ನೀವು ಆಕ್ಟ್ ಮಾಡಿದ್ದೀರಾ ಸರ್ prem ಸರ್?
ಇಲ್ಲಪ್ಪ, ಎಲ್ಲ ನಮ್ಮ ಮೈದಾನಲ್ಲ, ಮೀರ ನನಗೆ ಯಾಕೆ ಬೇಕು?
ಆಕ್ಟ್ ಏನೋ ಮಾಡಿದ್ದೀರಾ ಸರ್?